ಶುರು ಮಾಡ ಮತ್ತೆ ಆಗ್ತೈತಿ. ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ಊರಿಗೆ ಹೊಂಟೀವಿ. ತಮ್ಮ ಬೇಡಕ್ಕೆ ಬಂದಾನ. ಆಯ್ತನ, ಇಲ್ಲೇ ಬರ್ತದೆ ಪಾಯಿಂಟ್, ಇನ್ನೂ ಟೈಮ್ ಆಗಿಲ್ಲ. ಪೂರ್ವಿ, ಎಲ್ಲಿ ಹೊಂಟೀವಿ? ಹಾ, Bijapur, Bengaluru to Bijapur VRL bus book ಮಾಡಿವಿ. ಇಲ್ಲಿ ಬಂಸರ ಪಿಕಪ್ ಅದ ಟೈಮಿಂಗ್. ಇಲ್ಲಿಂದ ಪಿಕಪ್ ಆಗಿ ಅಲ್ಲಿ ಆನಂದರಾವ್ ಸರ್ಕಲ್ ಇಳ್ಕೊಂಡು ಆ ಕಡೆ ಮತ್ತೆ ಬೇರೆ ಬಸ್ ಹೋಗ್ಬೇಕು. 680 ರೂಪಾಯಿ ಟಿಕೆಟ್ ಅದ ಒಬ್ರಿಗೆ. ಆ ಆ್ಯಪ್ನ ಡಿಸ್ಕೌಂಟ್ ಆ್ಯಪ್ನ ಮಾಡಿದ್ರೆ ಒಂದು ಸ್ವಲ್ಪ ಡಿಸ್ಕೌಂಟ್ ಆಗ್ತದೆ. ಬೇರೆದ್ರಾಗೆಲ್ಲ 700 800 ತೋರಿಸಿದ್ದು. VRL ಒಂದು ಸ್ವಲ್ಪ ಸರ್ವಿಸ್ ಚಲೋ ಅದ. ಏನು ಚೀರಾಡು ನೀನು ನಡಿ ನಂದಿಗೆ.
ಹೇಳ್ತಾನಂತ್ರಿ, ವಿಡಿಯೋ ಮಾಡ್ರಿ.
ಹಾಂ, ಹೇಳು.
ಬಿಜಾಪುರ,
ಬಿಜಾಪುರ, ಬಿಜಾಪುರ, ಬಿಜಾಪುರ, ಕ್ಯಾತಗಿರಿ, ಕ್ಯಾತನಗಿರಿ, ಬಿಜಾಪುರ, ನಂದ್ರಿಗಿ.
ಮನೆಗೆ ಹೋಗತ್ತು.
ತರುಣಿ ಹೇಳು. Hi guys.
Hi guys, ಏನ್ ಮಾಡತ್ತು? ಸುಂಕುತ್ತಿ.
ಸುಮ್ಕೂತೀರಿ.
ಸಪ್ಪತ್ ಮಾಡಿ, ಸಪ್ಪತ್ ಮಾಡಿ ಮಕ್ಕೋತೀವಿ.
ಸೋಫಾದ ಮೇಲೆ ಮುಖತ್ರ ಮನೆಗೆ ಹೋಗಿ.
ಮನಿ
ಸರಿ ಆಯ್ತು, ನಮ್ಗೆ ಬಿಡಾಕ್ ಬಂದದ. ಸಪೋರ್ಟ್ ಮಾಡ್ರಿ ಅಂದ. ನಾ ಹೇಳಿ ಸೋಫಾದ ಮೇಲೆ ಮುಖತ್ತೀನಿ ಅಂದಾಗ.
ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಾಬಾ.
ಓಕೆ
ಬಾಬಾ.
ಓಕೆ, ಆಯ್ತು, ಟೈಮ್ ಆಗ್ಯದ, ಬಸ್ ಬರ್ತದ ಈಗ. ಬಸ್ನಾಗ ಏರನ್ರಿ. ಬಸ್ನಾಗ ಏರದ ಒಳಗ ಮತ್ ನಾ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಇವತ್ತು ಊರಿಗೆ ಹೊಂಟಿದ್ದೇವೆ, ಹೆಂಗ ಹೆಂಗ ಏನೇನ್ ತಿಂತೀವಿ, ಏನೇನು ಎಲ್ಲೆಲ್ಲಿ ಏನೇನು ಮಾಡ್ತೀವಿ ಎಲ್ಲ ಅಪ್ಡೇಟ್ ಮಾಡ್ತೀನಿ. ಓಕೆ, ಬನ್ನಿ ಬನ್ನಿ ಹೋಗೋಣ, ಬಸ್ ಬಂತೆ ನೋಡೋಣ.
ಬಾ.
ಅಲ್ಲೇ ಹೇಳ್ತೇನು ಹೇಳೇನು.
ನಾವು ಸುಮ್ ಕೊಡ್ತೀನಿ. ನಾವು ಅಲ್ಲಿ ಮುಖತೀವಿ ಹೋಗಿ ಮಿನ್ನಿಗೆ ನಮ್ಮ ಮಿಡ್ಡಿ ಹೋಗಿ ಮುಖತೀನಿ. ನಾನು ಅಲ್ಲೇ ಸುಮ್ ಕೊಡ್ತೀವಿ, ಊಟ ಮಾಡತ್ತೀನಿ.
ಆ ಕಡೆ ನೋಡ, ಕ್ಯಾಮ್ರಾ ಕ್ಯಾಮ್ರಾ ಕ್ಯಾಮ್ರಾ.
ನಾವು ಅಲ್ಲೇ ಮಾಡತ್ತೀವಿ. ಅಲ್ಲೇ ನಾನು ಅಲ್ಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೀನಿ, ಸಪೋರ್ಟ್ ಮಾಡೀನಿ, ಎಲ್ಲ ಒಟ್ಟು ಗೀತ್ ಹಾಕಿನಿ. ನಾ ಅಲ್ಲಿ ಮ್ಯಾಮಮ್ ಬೇಕಲ್ಲ.
ನೋಡ್ರಿ ಹಿಂಗೆ ಸಪೋರ್ಟ್ ಮಾಡ್ರಿ ಮತ್ತಿನ್ನ ಹೆಚ್ಚು.
ಬಸ್ ಬಂತ್ರಿ ಈಗ, ನಡಿಪೂರಿ.
ಬರ್ರಿ, ನಮ್ ಬಸ್ ಮತ್ ಹೋಗೋಣಂತ.
ಹಾ, ಇದೇ VRL bus. ಬರ ಬಸ್ ಬಂದದ.
ನೋಡ್ರಿ.
ಅಲ್ಲಿ ಕೆಳಗ್ ಮಾಡಿ.
ಬಾಯ್.
ಬಾಯ್ ಕಾಕ. ಬಾಯ್ ತಮ್ಮ.
ಓಕೆ, ಬಸ್ ಬಿಟ್ಟು ಈಗ ಮುಗಿದು ಹೋಗಾತ್. ಬಾಯ್ ಮಾಡಿದೆ ಪೂರ್ವಿ, ಹೋಗೋಣ ಅಂದ್ರೆ ಈಗ.
ಹೋಗೋಣ ನಡಿ.
ಓಕೆ.
ಸ್ಟಾರ್ಟ್ ಮಾಡು.
15% ಡಿಸ್ಕೌಂಟ್ ಇಲ್ಲಿ.
ನೋಡ್ರಿ, ವಿಜಯಾನಂದ್ ಆ್ಯಪ್ ಒಳಗ ನಾವ್ ಏನ್ರ ಟಿಕೆಟ್ ಬುಕ್ ಮಾಡಿದ್ರೆ 15% ಆಫ್ ಇರ್ತೈತಿ. ಅದ್ರಾಗ ಇದು ಡಬಲ್ ಸೀಟ್ ಇದ್ದದ್ ಅಪ್ಪರ್ ಅಂತೂ ತೀರಾ ಕಮ್ಮಿ ಆಗತ್ತ.
ಬುಕ್ ಮಾಡ್ರಿ. ಬಾಡಿ ಕ್ಲೀನ್ ಅದ ರೀ ಎಲ್ಲ. ನೋಡ್ರಿ, ಬೆಂಗಳೂರು ಹೆಂಗ್ ಕಾಣಿಸ್ತದ. Bommasandra to Silk Board flyover ಮೇಲಿಂದ ಹೊಂಟದ ಗಾಡಿ. ನೋಡ್ರಿ, ಬೆಂಗಳೂರು ಸಿಟಿ ಹೆಂಗದ, ಮಸ್ತ್ ಬೆಂಗಳೂರು ಸಿಟಿ. ನೋಡ್ರಿ, ಕಾರ್ ಎಲ್ಲ ಕಾರ್ ಪಾರ್ಕಿಂಗ್ ಹೊಲಸಾಗ್ಯಾವಲ್ಲ. ಮೆಟ್ರೋ ಹೊಲಸೇ ಅಲ್ಲ. ಕೋನಪ್ಪ ನಗರ ಇದು, ನೆಕ್ಸ್ಟ್ ಇದು ಹೊಸ ರೋಡ್ ಆದ್ಮೇಲೆ ಇದು. ಒಂದ್ ನೀರ್ ಹೊಡ್ಲಿ ಆತದ ಬೋರ್ ನೋಡಿ. ನೀರ್ ಹೊಡ್ಲಿ. ನೀರು ಅನ್ನೋದು.
ಏನ್ರಿ?
ಫೋರಮ್ ನೋಡಿ, PR forum ಹೋಗಿ ನೆಕ್ಸಸ್ ಫೋರ್ ಮಾಲ್ ಮಾಡ್ಯಾರ ಈಗ.
ಹೌದನ? ಫೋರಮ್ ಮಾಲ್ ಬಂತ.
ಹಾ ಹಾ, ಫೋರಮ್ ಇತ್ತು ಮೊದಲಿದು, ಈಗ ನೆಕ್ಸಸ್ ಮಾಲ್ ಮಾಡ್ಯಾರ.
ಹಾ.
ನೀ ನಿಮ್ಮ ಅಣ್ಣ ಪಿಕ್ಚರ್ ನೋಡಿರಲ್ಲ ಇಲ್ಲಿ?
ಏ ಇಲ್ಲದು, ನಾವ್ ಮಂತ್ರಿ ಮಾಲ್ ನೋಡಿದ್ವು.
ಮಂತ್ರಿ ಮಾಲ್ದ ನೋಡ್ರಿ. ಬರೋಬರ್. ನೋಡ್ರಿ, ಇದ್ರಾಗ ಬಂದ್ ಇಳ್ದೀವಿ PRL ಆಫೀಸ್ನಾಗ. ಇಲ್ಲಿ ಬೇರೆ ಬಸ್ ಅದ, 8:30ಗೆ ಅದ. 8:30ಗೆ ಬಸ್ ಹತ್ಬೇಕು. ಅದು ಬಂದ್ಮೇಲೆ ನೋಡಿ ಹತ್ಬೇಕು. ಆಟೋದನ ಇಲ್ಲೇ ವೇಟ್ ಮಾಡಬೇಕು. ಆದ್ರೆ ಎಲ್ಲ ಟಾಯ್ಲೆಟ್ ಬಾತ್ರೂಮ್ ಎಲ್ಲ ವ್ಯವಸ್ಥೆ ಚಲೋ ಅದ. ಆರಾಮಾಗಿ ರೆಸ್ಟ್ ಮಾಡ್ಬಿಟ್ಟು ವೇಟ್ ಮಾಡಿ ಬಸ್ ಬಂದ ತಕ್ಷಣ ಹತ್ತಿ ಹೋಗ್ಬೇಕ್ರಿ.
ನೋಡ್ರಿ, ನನ್ ಮಗ ಅಳ್ಳಕತ್ತಿಳು. ಹೈಡ್ ಅಂಡ್ ಸೀಕ್ ಬಿಸ್ಕಿಟ್ ಕೊಡ್ಸಿದ್ದೆ, ತಿನ್ಕೋತ ಕೂತಾಳ. ನಮಗ ಊಟಕ್ಕ ಇಡ್ಲಿ ಮತ್ತ ಏನ್ ತಂದ್ರಿ? ದೋಸೆ, ಸೆಟ್ ದೋಸೆ.
ಹಾ, ದೋಸೆ, ಸರ್ ದೋಸೆ ತಂದೀನಿ.
ಒಂದ್ ಪ್ಲೇಟ್ ಇಡ್ಲಿ ಮತ್ತ ಒಂದ್ ಪ್ಲೇಟ್ ಸೆಟ್ ದೋಸೆ ತಗೊಂಬಂದಿವ್ರಿ. ಈಗ ಏನ್ ತಿನ್ನಲ್ಲ, ಅಲ್ಲೇ ಬಸ್ನಾಗೆ ತಿನ್ನೋ ಮತ್ತ.
ಇನ್ನ ಒಂದ್ 40 ನಿಮಿಷ ಟೈಮ್ ಅದ.
8:30ಗೆ ಅದ ರೀ ಬಸ್ಸ.
ಹಾ, 40 ನಿಮಿಷ ಟೈಮ್ ಅದ. ಪೂರ್ವಿ, ನಮ್ಮ ಬಸ್ ಎಲ್ಲದ? ಇಲ್ಲಿ ಬಂದ ನೋಡಿ, ಇಲ್ಲಿ ಇಲ್ಲೇ ಬಂದದ. ಸರಿ ಪಾಪ.
ಇದೆ 2391 ಇದೆ ರೀ ಬಸ್.
2391 ಇದೆ ಬಸ್ ನಂಬರು. 8:30 ಕರೆಕ್ಟಾಗಿ ಬಂತು.
ಬರ್ರಿ, ಲಗೇಜ್ ಎಲ್ಲ ಮತ್ತೆ ಬಂದೆ.
ಬಂದೆ.
ಬಸ್ ಬರ್ತಿದ್ರಿ. ಸೀಟ್ ನಂಬರ್ ಕರೆಕ್ಟ್ ಅವಲ್ಲ?
ಹೈಟ್ ಆಗಿದೆ ಬಂಗಾರ.
ಹೇರ್ ಎಲ್ಲ ನೋಡ್ರಿ ಹೆಂಗದ.
ಮಮ್ಮಿ ನೋಡಿ.
ನಾರ್ಮಲ್ ಹೆಂಗದ, ಏನು ಎಸಿ ಹೆಂಗದ? ಏನ್ ತಿಲಾತಿ ಪೂರಿ? ದೋಸೆ ತಿಲಾತಿ. ಆಯ್ತು ತಿನ್ನೋದು.
ಪಪ್ಪ ಅವರು, ಪಪ್ಪ ಇಡ್ಲಿ ತಿಂದ.
ಚಲೋ ಇಡ್ಲಿ. ಓಕೆ. ಇಲ್ಲಿ ತುಮಕೂರು ಆದ್ಮೇಲೆ ಊಟ ಮಾಡ್ಲಿಕ್ಕೆ ಸ್ಟಾಪ್ ಮಾಡ್ಯಾರ. ಮತ್ತು ಮಸ್ತ್ ಎಲ್ಲ ವ್ಯವಸ್ಥೆ ಇಲ್ಲಿ. ಯಾವ ಬೇರೆ ಪ್ರೈವೇಟ್ ಗಾಡಿಗಳು ಯಾವ ಬರಲ್ಲ, ಇಲ್ಲಿ ಮಾತ್ರ ಬರ್ತಾವ. ಎಲ್ಲ ಕ್ಲೀನ್ ನೀಟ್ನೆಸ್ ಚಲೋ ಅದ್ರಿ. ಟಾಯ್ಲೆಟ್, ಬಾತ್ರೂಮ್ ಎಲ್ಲ ವ್ಯವಸ್ಥೆ ಚಲೋ ಅದ. ಮತ್ತು ಎಷ್ಟು ಜನ ವರ್ಕರ್ ಇದ್ರು ಎಲ್ಲ ನಮ್ಮ ಉತ್ತರ ಕರ್ನಾಟಕದವ್ರು ಅದಾರ. ಎಲ್ಲರೂ ಒಳ್ಳೆ ಸಪೋರ್ಟ್ ಮಾಡ್ತಾರೆ. ಈಗ 7:30 ಆಗ್ಯದ, ಈಗ ಬಂದು ಇಳಿದೇವ್ರಿ.
ಒಟ್ಟೆ ಎಲ್ರಿ ಎಲ್ಲ ಕೂಡಿ ಎಂಟೇನೋ ಒಂಬತ್ತು ಸೀಟ್ ಅದಾವ್ರಿ ಇಲ್ಲೇ. 17 ಸೀಟ್ ಇಲ್ಲೇ ಬಿಜಾಪುರ ಡ್ರಾಪ್ ಅದಾವ.
ಇಲ್ಲಿ ಬಸ್ ಬಂದೆ.
ಹಾ, ಬಿಜಾಪುರದ ಬಂದಿ. ಸರಿ ಬಾ. ಮಮ್ಮಿ ಇಲ್ಲ. ಆಯ್ತಾ ನೋಡಿ. ಬಾಯಲ್ಲಿ ಹೇಳಿ ಕೇಸರಿ ನೋಡ್ರಿ. ನಮ್ಮ ಬಸ್ ಹೊತ್ತು ಸರಿ ಜಲ್ದಿ ನಡಿ ಯಾರು ಪೂರ್ವಿ.
ಕಿಂಡಕಾಯಿ.
ಕೆಂದಕಾಯಿ.
ಇಂದ್ರ ಜಾಯ್, ಇಂದ್ರ ಜಾಯ್.
ಇಂದ್ರಾಯ್.
ಕೆಂದಕಾಯಿ.
ನಡಿ ಪೂರ್ವಿ, ನೋಡಿಲ್ಲಿ. ಆಯ್ತು, ನಮ್ದು ಸ್ವಂತ ಊರಿಗೆ ಬಂದೆವು. ಸ್ವಂತ ಊರ. ಇಲ್ಲಿ ನೋಡ್ರಿ, 3 ಕಿಲೋಮೀಟರ್ ಹೈವೇ. ಹೈವೇ 3 ಕಿಲೋಮೀಟರ್ ಯಾವ ಗಾಡಿ ಇರಲ್ಲ. ನಮ್ಗಿದು ಕಾಮನ್ ನಡ್ಕೋತ ಹೋಗೋದು. ಯಾರ ಗಾಡಿ ಬಂದ್ರೆ ಏರೋದಷ್ಟೇ. ಪೂರ್ವಿ, ಡೈಪರ್ ತೆಗೀನ್ ಸಾಕು. ನೋಡ್ರಿ, ಹೆಂಗೆ ಸ್ವಾಗತ ಮಾಡ್ಲತ್ತಾವ. ಊರಿಗೆ ಬರೋಣ. ನೋಡ್ರಿ, ನಮ್ಮ ಊರ ಕಡೆ 3 ಕಿಲೋಮೀಟರ್ ನಡ್ಕೋತ ಹೋಗ್ಬೇಕು ಹೈವೇದಿಂದ. ನ್ಯಾಷನಲ್ ಹೈವೇದಿಂದ 3 ಕಿಲೋಮೀಟರ್ ಒಳಗದ ಊರ. ಒಂದೊಂದ್ಸಲ ಗಾಡಿ ಇರ್ತಾವ, ಇರಂಗಿಲ್ಲ, ನಡ್ಕೋತ ಹೋಗ್ಬೇಕು. ಈಗ ಒಂದು ಅರ್ಧ ಕಿಲೋಮೀಟ್ರ್ ಬಂದ, ಇನ್ನ 2 ಕಿಲೋಮೀಟ್ರ್ ಅದ. ಈಗ 1 ಕಿಲೋಮೀಟ್ರ್ ಬಂದು ಇನ್ನ 2 ಕಿಲೋಮೀಟ್ರ್ ಅದ. ನನ್ನ ಮಗಳಿಗೆ ಅದು ಒಬ್ರದ್ದು ಫ್ರೆಂಡ್ದು ಗಾಡಿ ಬತ್ತು, ಬೈಕ್ ಮೇಲೆ ಕಳಿಸೀನಿ. ನಾನು ಇನ್ನು ಯಾವ್ದಾರ ಬೈಕ್ ಬಂದ್ರೆ ಅದ್ರ ಮೇಲೆ ಹತ್ತಿ ಹೋಗ್ಬೇಕು. ಇನ್ನ ಯಾವ ಬೈಕ್ ಬಂದಿಲ್ಲ. ಬರ್ರಿ, ಊರಾಗ ಬಂದು ನಮ್ಮ ಮನೆ ತೋರಿಸ್ತೀನಿ. ನೋಡಿ, ಬರಂತಳ ಸ್ವಾಗತ ಮಾಡ್ಕೋತಾವ, ಸ್ವಾಗತ ಮಾಡ್ಕೊಳತ್ತಾವ ನಮಗೆ. ಶುರು ಮಾಡ ಮತ್ತೆ ಆಗ್ತೈತಿ. ಬತ್ ನಮ್ಮ ಮನೆ. ಇದೇ ನೋಡ್ರಿ ನಮ್ಮ ಮನೆ. ಹಾ ಹಾ. ಏವಾ, ಏನ್ ಮಾಡತ್ತೀವ?
ಏನ್ ನೀ ಏನು ಮಾಡಾಕತ್ತಿ? ಎಂಟ್ರಿ ಮಾಡೋದು.
ಏ ಇಲ್ಲ, ಇವ್ರು ನಮ್ಮ ಅವ್ವ ನೋಡ್ರಿ.
ಯಾರಿಗೆ ತೋರ್ಸ್ಲತ್ತೀರಿ?
ಯಾರಿಗೆ ತೋರ್ಸ್ಲಿ, ಯಾರಿಗೆ ತೋರ್ಸ್ಲತ್ತಿಲ್ಲ.
ವಿಡಿಯೋ ಮಾಡ್ಲತ್ತೀರಿ?
ವಿಡಿಯೋ ಮಾಡತ್ತಿ. ಏನ್ ಮಾಡತ್ತಿ?
ಏನ್ ಮಾಡ್ತಿ? ಅಚ್ಚಿ ಮಾಡ್ಲತ್ತೀನಿ.
ರೊಟ್ಟಿ ಬಿಡು. ಏಯ್, ನಮ್ಮ ಅಕ್ಕನ ಮಗಳು ನೋಡ್ರಿ. ಎಷ್ಟ್ ದಿನ ಆಯ್ತು ಕೂತಿದ್ದೇವ?
ಬರೇ ಹಿಂಗೆ.
ಹಾ? ಮೊದಲಿಂದ ಎಣ್ಣ, ಅದಕ್ಕಿಂತ ಮೊದಲಿಂದ ಎಣ್ಣ, ಇದು ಎಣ್ಣ. ನಮ್ಗೇನ್ ಎಣ್ಣ ವಜ್ಜಿಲ್ಲ. ಹಾ, ಇರ್ಲಿ ವಾ, ಇರ್ಲಿ. ತಮ್ಮ ಕರ್ಕೊಂಬ ಇವ್ವ ನಗಲಾಗತ್ರಿ. ಈಕಿ ಏನ್ ಹೇಳೋದು ಈಗ? ನನ್ನ ಮಗಳಿಗೆ ಏನ್ ಹೇಳೋದು?
ನೆನಪಾಯ್ತಾ ನೀನು? ಕೊಡ್ತೀನಿ ಇರು, ಕೊಡ್ತೀನಿ ಇರು.
ಅಲ್ಲಿ ಅದಾವ ಮ್ಯಾಗ ಅಲ್ಲಿ.
ತೊಳಿಬೇಕಿರೋ ಬಂಗಾರ.
ಏನ್ ಮಾಡತ್ತಿ? ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you, thank you so much. Bye.